ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತೊಂದು ಸ್ಪೆಷಲ್ ಹೊಸ ರೆಸಿಪಿ ಮಾಡೀವ್ರಿ. ಇದು ಪ್ರಯತ್ನ ಮಾಡೀವ್ರಿ, ಮಾಡಿದೀವಿ ಇದನ್ನು. ಇದಕ್ಕೆ ರುಮಾಲಿ ರೊಟ್ಟಿ ಅತ್ತಾರ್ರಿ. ಭಾರಿ ಬೆಸ್ಟ್ ಆಗ್ಯಾವ್ರಿ ಇವು. ಇಲ್ಲಿ ನೋಡ್ರಿ, ಅದನ್ನು ಮಾಡೋದಕ್ಕೆ ಮೈದಾ ಹಿಟ್ಟು ತೊಗೋಬೇಕ್ರಿ. ಮೈದಾ ಹಿಟ್ಟು ಅಷ್ಟೇ ಆದ್ರೆ ಜಲ್ದಿ ದೊಡ್ಡ ಆಗೋದಿಲ್ಲ, ಒಂದು ಸ್ವಲ್ಪ ಗೋಧಿ ಹಿಟ್ಟು ಕೂಡಿಸ್ಬೇಕ್ರಿ. ನಾವು ಅದಕ್ಕೊಂದು ಸ್ವಲ್ಪ ಹಿಟ್ಟು ಕೂಡ್ಸೀವ್ರಿ ಗೋಧಿದ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ ರೀ. ಉಪ್ಪು ಹಾಕಿ ಇಲ್ಲಿ ನೋಡ್ರಿ, ಈಗ ನಾದ್ತೀವಿ ಇದನ್ನು. ಎಲ್ಲ ಉಪ್ಪತ್ತಿ ಮಿಕ್ಸ್ ಆಗ್ಬೇಕ್ರಿ. ಅದು ಮಿಕ್ಸ್ ಆದಿಂದ ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಒಂದು ಸ್ವಲ್ಪ ಗಟ್ಟಿನ ಆದ್ಬೇಕ್ರಿ ಇದನ್ನು. ಯಾಕಂದ್ರೆ ಹಿಟ್ಟು ಹಚ್ಚಿ ಲಟ್ಸೋದಕ್ಕತಿ ಜಲ್ದಿ ಇದಾಗಂಗಿಲ್ಲ ರೀ ಇವು. ನೋಡ್ರಿ, ಇಲ್ಲೇ ಮೈದಾ ಹಿಟ್ಟನ್ನು ಜಾಸ್ತಿ ಹಾಕೀವ್ರಿ, ಗೋಧಿ ಹಿಟ್ಟ ಅಗದಿ ಸ್ವಲ್ಪ ಹಾಕೀವ್ರಿ. ನೋಡ್ರಿ, ಇಲ್ಲೇ ಈ ರೀತಿ ಗಟ್ಟಿ ಇರ್ಬೇಕ್ರಿ, ಅಂದ್ರೆ ತೆಳ್ಳಗೆ ಚಲೋ ಆಕಾವ್ರಿ ಅವು. ನೋಡ್ರಿ, ಈಗ ಅದಕ್ಕೆ ಏನೇನು ಬೇಕು ಅನ್ನೋದು ಇಲ್ಲೇ ಪುಟಾಣಿ ಶೇಂಗಾ ಕುಡಿಸೆ ಹಿಂಡಿ ಮಾಡೀವ್ರಿ. ಇಲ್ಲೇ ಚಾರ್ ಮಿಲ್ಲ ಖಾರ ಐತ್ರಿ. ಖಾರ ಆದ ನಂತರ ಇಲ್ಲೇ ಒಂದಿಟ ಗರಂ ಮಸಾಲ ಐತ್ರಿ. ಗರಂ ಮಸಾಲ ಆದ ನಂತರ ಇಲ್ಲೇ ಎರಡು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟಿವ್ರಿ ಸಣ್ಣಂಗೆ. ಉಳ್ಳಾಗಡ್ಡಿ ಆದ ನಂತರ ಇಲ್ಲೇ ಮೊಡಕೆ ಕಾಳು ತೊಗೊಂಡೀವ್ರಿ ನಾವು ಒಂದು ದಿವಸ. ಮೊಡಕೆ ಕಾಳು ಆದ ನಂತರ ಒಂದು ಟೊಮೆಟೊ ಸಣ್ಣಂಗೆ ಕಟ್ ಮಾಡಿಟ್ಟಿವ್ರಿ. ಟೊಮೆಟೊ ಆದ ನಂತರ ಇಲ್ಲೇ ಕೊತ್ತಂಬರಿ ಕಟ್ ಮಾಡಿಟ್ಟಿವ್ರಿ ಸಣ್ಣಂಗೆ. ಕೊತ್ತಂಬರಿ ಆದ ನಂತರ ಇವು ಎಳ್ಳು ಅದಾವ್ರಿ, ಕರಿ ಎಳ್ಳ ಒಂದು ಸ್ವಲ್ಪ ಅವ್ನು ಬಿಸಿ ಮಾಡಿ ಇಟ್ಕೊಂಡಿವ್ರಿ. ಇಲ್ಲೇ ಒಂದು ಅರ್ಧ ಲಿಂಬು ಹೋಳು ಐತ್ರಿ. ನೋಡ್ರಿ, ಈಗ ಇಲ್ಲೇ ಎಣ್ಣೆ ಐತ್ರಿ. ಎಣ್ಣೆ ಆದ ನಂತರ ಹಿಟ್ಟ ಹದ ಆಗೈತ್ರಿ. ಈಗ ರುಂಬಾಲ ರೊಟ್ಟಿ ಮಾಡೋನು ಬರ್ರಿ. ನೋಡ್ರಿ, ಈಗ ಈ ರೀತಿ ಮಾಡಿ ಇಟ್ಕೋಬೇಕ್ರಿ. ಅದನ್ನ ಫಸ್ಟ ಈ ರೀತಿ ಚಾಕುದ್ಲೆ ಕಟ್ ಮಾಡ್ಬೇಕ್ರಿ. ಕೈಲೇ ಕಟ್ ಮಾಡಿದ್ರು ಬರ್ತೈತ್ರಿ, ಇತ್ತಂದ್ರೆ ಚಾಕುಲೆ ಕಟ್ ಮಾಡ್ಕೊರಿ. ನೋಡ್ರಿ, ಈಗ ಈ ರೀತಿ ಮಾಡ್ಬೇಕ್ರಿ. ಅಂದ್ರೆ ಹಿಟ್ಟು ಗಟ್ಟಿ ಇರ್ತೈತ್ರಲ್ಲ, ಒಮ್ಗಿಲೆ ಇದನ್ನು ಮಾಡಕ್ಕೆ ಹೋದ್ರೆ ಗುಂಡ್ಕ ಆಗೋದಿಲ್ರಿ ಅವು. ನೋಡ್ರಿ, ಇದೇ ರೀತಿ ಅಷ್ಟು ನಾವು 5 ಮಾಡೀವ್ರಿ ಅವತ್ತರನ್ನ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ್ರಿ. ನಾವು ಇದ ಪೈಲ ಸಲ ಮಾಡೀವ್ರಿ. ನೋಡ್ರಿ, ಈಗ ಲಟ್ಸೋದು ತೋರಿಸ್ತೀವಿ ನೋಡ್ರಿ. ಈ ರೀತಿ ಹಿಟ್ಟು ಹಾಕಿ ಲಟ್ಟಿಸ್ಬೇಕ್ರಿ ಅವನ್ನ. ಮೈದಾ ಹಿಟ್ಟನ್ನು ಹಚ್ಬೇಕ್ರಿ, ಅಂದ್ರೆ ಜಲ್ದಿ ಒಂಟ ತಿರುಗ್ತೈತಿ. ನೋಡ್ರಿ, ಇಲ್ಲಿ ನಾವು ಉಳ್ಳಿ ಎಷ್ಟು ತೊಗೊಂಡೀವ್ರಲ್ಲ, ಇದು ಕಲ್ಲು ಏನೈತ್ರಲ್ಲ, ಈ ಕಲ್ಲಿನಷ್ಟು ದೊಡ್ಡದು ಲಟ್ಸೀವ್ರಿ ನಾವು. ನೋಡ್ರಿ, ಈಗ ನಿಮ್ಗೆ ಗೊತ್ತಾಕತಿ ಲಟ್ಸಾಕತ್ತಿದ್ದು. ಈ ರೀತಿ ಒಂದು ಸ್ವಲ್ಪ ತುಕ್ ತುಗೊಂಡು ಕೈ ಮೇಲೆ ಹಾಕೊಂಡು ಬಡ್ಡ್ಯಾಗ ಹಿಟ್ಟು ಸವರಿ ಲಟ್ಟಿಸ್ಬೇಕ್ರಿ. ನೋಡ್ರಿ, ಇಲ್ಲೇ ಸ್ವಲ್ಪ ಎಣ್ಣೆ ಹಚ್ಚಿಲ್ರಿ ಅದಕ್ಕೇನ.
ನೋಡ್ರಿ, ಈ ರೀತಿ ಒಟ್ಟು ದಂಡಿವಾರಿ ದಂಡಿವಾರಿ ತೆಳ್ಳಗೆ ಜಗ್ಬೇಕ್ರಿ. ಒಟ್ಟು ಎಲ್ಲ ಕಡೆ ಸಮ ಆಗ್ಬೇಕ್ರಿ ಅದು. ಆ ಟೈಪ ಒಟ್ಟು ಇದನ್ನ ಮಾಡ್ಬೇಕ್ರಿ. ಬಾರ ಹಾಕ್ಯಾಕೆ ಇದನ್ನ ಮಾಡ್ಬೇಕ್ರಿ, ಲಟ್ಟಿಸ್ಬೇಕ್ರಿ. ನೋಡ್ರಿ, ಈಗ ಇಲ್ಲಿ ನೋಡಿದ್ರೆ ಏನೋ ಗೊತ್ತಾಕತ್ರಿ. ಇದು ಕಲ್ಲು ಎಷ್ಟು ದೊಡ್ಡದೈತ್ರಲ್ಲ, ಅಷ್ಟು ದೊಡ್ಡದು ಲಟ್ಟಿಸ್ಬೇಕ್ರಿ. ನೋಡ್ರಿ, ಈಗ ಅದು ಉಳ್ಳಿ ಎಷ್ಟು ದೊಡ್ಡದಿತ್ರಲ್ಲ, ಅದೊಂದು ಉಳ್ಳಿಲೆ ಇಷ್ಟು ದೊಡ್ಡದಾಗ್ಬೇಕ್ರಿ ಇದು. ಅಂದ್ರನ ಇದಕ್ಕೆ ರುಂಬಾಲ ರೊಟ್ಟಿ ಅಂತಾರ್ರಿ. ನೋಡ್ರಿ, ಇಲ್ಲೇ ತೆಗೆದ ಅಲ್ಲೇ ಪೇಪರ್ಗೆ ಹಾಕ್ತೀವಿ ನೋಡ್ರಿ. ಈಗ ನೋಡ್ರಿ, ಇಲ್ಲಿ ನೋಡಿದ್ರನ ಗೊತ್ತಾಕತ್ರಿ ಅದು ಎಷ್ಟು ತೆಳ್ಳಗಾಗೈತೆ ಅನ್ನೋದು. ನೋಡ್ರಿ, ಇದೇ ರೀತಿ ಒಂದು 5 ಮಾಡಿ ಇಟ್ಕೊಂಡಿವ್ರಿ ನಾವು. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಹಿಟ್ಟು ಉದುರಿಸ್ಬೇಕ್ರಿ ಅದ್ರ ಮ್ಯಾಲೆ. ಯಾಕಂದ್ರೆ ಒಂದ್ರ ಮೇಲೆ ಒಂದು ಹಾಕಿದ್ರೆ ಮತ್ತೆ ಅಂಟ್ಕೋತಾವ್ರಿ. ಈ ರೀತಿ ಈಗ ಮತ್ತೊಂದು ಲಟ್ಸ ಹಾಕ್ತೀವಿ ನೋಡ್ರಿ. ನೋಡ್ರಿ, ಈಗ ಈ ರೀತಿ ಅಷ್ಟು 5 ಉಳ್ಳಿದು ಇದೇ ಟೈಪ ಮಾಡಿ ಇಟ್ಕೊಂಡಿವ್ರಿ ನಾವು. ನೋಡ್ರಿ, ಹಿಂಗೆ ಒಟ್ಟ ದಂಡಿ ದಂಡಿನ ಜಗ್ಬೇಕ್ರಿ ಅವತರನ. ನೋಡ್ರಿ, ಈಗ ತೋರ್ಸಾಕತ್ತೀವಿ ಇಲ್ರಿ. ಈ ರೀತಿ ಒಟ್ಟು ದಂಡಿ ದಂಡಿನ ಲಟ್ಟಿಸ್ಬೇಕ್ರಿ, ಭಾರಿ ಬೆಸ್ಟ್ ಆಕ್ಕವ್ರಿ. ನೋಡ್ರಿ, ಇಲ್ಲಿ ತೆಗಿಯಾಕತ್ತೀವ್ರಿ. ಈಗ ನೋಡ್ರಿ, ಇದು ತೆಗೆದು ಹಾಕ್ತೀವಿ ನೋಡ್ರಿ. ನೋಡ್ರಿ, ಇದೇ ರೀತಿ ಅಷ್ಟು 5 ಮಾಡಿ ಇಟ್ಕೊಂಡಿವ್ರಿ ನಾವು. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ್ರಿ. ತೋರ್ಸಾಕತ್ತೀವಿ ನೋಡ್ರಿ. ಇಲ್ಲಿ ಉಲ್ಟಾ ಕೈ ಕಾಣ್ಬೇಕ್ರಿ, ಆ ಟೈಪ್ ತೆಳ್ಳಗೆ ಆಗ್ಬೇಕ್ರಿ ಅವು, ಅಂದ್ರನ ಮಸ್ತ್ ಆಕ್ಕವ್ರಿ. ನೋಡ್ರಿ, ಈಗ 5 ಇದೇ ಟೈಪ ಮಾಡೀವ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವು. ನೀವು ಮಾಡ್ಕೊಂಡು ನೋಡ್ರಿ, ಹೆಂಗಾಗ್ಯಾವ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ಕನ್ನಡದವ್ರು ಜಾಸ್ತಿ ಮಾಡಿಲ್ರಿ ಇದನ್ನು ರೆಸಿಪಿ. ನೋಡ್ರಿ, ಇಲ್ಲಿ ಅಂದ ದೊಡ್ಡ ಕಡಾವಿಗೆ ಇದನ್ನು ಗ್ಯಾಸ್ ಮೇಲೆ ಡಬ್ ಹೊಡೆದೇವ್ರಿ. ಡಬ್ ಹೊಡೆದ ಅಗ್ದಿ ಉರಿ ಸ್ಲೋ ಇಡ್ಬೇಕ್ರಿ. ಇದನ್ನು ಸ್ಲೋ ಇಟ್ಟ ಬೇಯಿಸ್ಬೇಕ್ರಿ, ಅಂದ್ರೆ ಕೆಂಪಗೆ ಬೇಂದ್ ಬರ್ತೈತ್ರಿ. ಅದ್ರ ತಕ್ಕ ಕುರು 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 ಆಕತ್ರಿ ಅದು. ನೋಡ್ರಿ, ಈಗ ಒಂದು ಸ್ವಲ್ಪ ತೆಳಗಿನ ಮೇ ಬೇಯ್ತನೋಟಿಗೆ ತಿರಿ ಹಾಕ್ಬೇಕ್ರಿ. ಭಾಳ ತನ ಪೂರ್ತಿ ಕಣ್ಣು ಬಿದ್ದಿನ ತಿರಿ ಹಾಕಿದ್ರೆ ಅದು ಬುಟ್ಟಿ ಟೈಪ್ ಆಗೋದಿಲ್ಲ ರೀ. ಈಗ ತೋರ್ಸಾಕತ್ತೀವಿ ನೋಡ್ರಿ ಇಲ್ಲಿ ನಾವು. ಇದೇ ಟೈಪನ ಆದ ಗುಪ್ಲೆ ತಿರಿ ಹಾಕ್ಬೇಕ್ರಿ ಅದನ್ನು. ಈಗ ನೋಡ್ರಿ, ಇನ್ನು ಒಟ್ಟು ಅರ್ಬಿಲೆ ದಂಡಿ ದಂಡಿ ಒತ್ತಕೋತ ಬೇಯಿಸ್ಬೇಕ್ರಿ. ಇದೇ ರೀತಿ 5 ಹಿಂಗೆ ಮಾಡ್ಕೊಂಡೀವ್ರಿ ನಾವು.
ನೋಡ್ರಿ ಈಗ ಈ ರೀತಿ ಒಟ್ಟು ಒತ್ತಕೋತ ಬೇಯಿಸ್ಕೋತ ಹೋಗ್ಬೇಕ್ರಿ ಅವತರನ. ಉರಿ ಮಾತ್ರ ಅಗದಿ ಸ್ಲೋ ಇಡ್ಬೇಕ್ರಿ, ಅಂದ್ರನ ಭಾಳ ಚಂದ ಕುರು ಕುರು ಬೇಂದ್ ಬರ್ತೈತ್ರಿ ಅದು. ನೋಡ್ರಿ ಈಗ ಇಲ್ಲಿ ನಿಮ್ಗೆ ಗೊತ್ತಾಕೈತಿ ನೋಡ್ರಿ ಈಗ ನಾವು ಹೆಂಗೆ ಬೇಯಿಸಿದೀವಿ ಅನ್ನೋದು. ನೋಡ್ರಿ ಇಲ್ಲಿ ತೋರಿಸ್ತೀವಿ ಈಗ ತೆಗೆದ. ನೋಡ್ರಿ ಈ ಟೈಪ ಬೇಯ್ಬೇಕ್ರಿ, ಅಂದ್ರೆ ಮಸ್ತ್ ಆಕ್ಕವ್ರಿ. ಈಗ ನೋಡ್ರಿ ಇಲ್ಲೇ ಮತ್ತಟ ಒಂದಿಟ ಎಣ್ಣೆ ಹೆಚ್ಚೆ ಬ್ರೇಸ್ಲೆ ಈಗ ಮತ್ತೊಂದು ಹಾಕಿದೀವಿ ನೋಡ್ರಿ. ಇದೇ ಟೈಪ ಐದು ಮಾಡ್ಕೊಂಡಿವ್ರಿ ನಾವು. ಅಷ್ಟೊಂದು ಸ್ವಲ್ಪ ಗುಳ್ಳಿ ಐತೆ ಅಂದ್ಕೂಡ ತಿರಿ ಹಾಕೋಬೇಕ್ರಿ, ಅಂದ್ರೆ ಚಂದ ಬೇಂದು ಬರ್ತಾವ್ರಿ ಅವು. ಎಲ್ಲ ಥರ ಇದು ಕುದ್ರಿಸ್ಕೆಸಿಂದ ಹಚ್ಕೊಂಡು ತಿನ್ನಕೈತ್ರ ಭಾರಿ ಬೆಸ್ಟ್ ಹತ್ತೈತ್ರಿ. ನಮಗಂತೂ ನಿನ್ನೆ ಒಂದೊಂದು ತಿನ್ಬೇಕಾದ್ರೆ ರಗಡ್ ಆತ್ರಿ, ಅಷ್ಟು ಟೇಸ್ಟ್ ಅನಿಸ್ತೈತ್ರಿ ಬಾಯಾಗ ತಿನ್ನೋ ಮುಂದ್ರಿ. ನೋಡ್ರಿ ಈಗ ಇದನ್ನು ಒಂದು ತೆಗೆದು ತೋರಿಸ್ತೀವಿ ನೋಡ್ರಿ. ನೋಡ್ರಿ ಇಲ್ಲಿ ಈ ರೀತಿ ಮಾಡಿಟ್ಕೊಂಡಿವಿ ನೋಡ್ರಿ. ಈಗ ಅಷ್ಟು ತೋರಿಸ್ತೀವಿ ನೋಡ್ರಿ. ಈಗ ನೋಡ್ರಿ ಇಲ್ಲಿ ನೋಡ್ರಿ ಈ ರೀತಿ ಫಸ್ಟ್ ಒಂದು ಸ್ವಲ್ಪ ಎಣ್ಣೆ ಸವರ್ಬೇಕ್ರಿ ಅದಕ್ಕೆ. ಎಲ್ಲ ಕಡೆ ಹತ್ತುವಂಗೆ ಎಣ್ಣೆ ಸವರ್ಬೇಕ್ರಿ. ಎಣ್ಣೆ ಸವರಿದ್ದಿಂದ ಇದಕ್ಕೆ ಆ ಶೇಂಗಾ ಪುಟಾಣಿ ಕೂಡಿಸಿ ಚಟ್ನಿ ಮಾಡಿದ್ದು ಎಲ್ಲ ಕಡೆ ಉದುರಿಸ್ಬೇಕ್ರಿ. ಅಂದ್ರೆ ಭಾರಿ ಟೇಸ್ಟ್ ಹತ್ತೈತ್ರಿ ಇದು ಬಾಯಾಗ. ನೋಡ್ರಿ ಇಲ್ಲಿಗೆ ಉದುರ್ಸಾಕತ್ತೀವ್ರಿ. ಈ ರೀತಿ ಆದಿಂದ ಒಂದು ಸ್ವಲ್ಪ ಗರಂ ಮಸಾಲ ಉದುರಿಸ್ಬೇಕ್ರಿ ಅದಕ್ಕೆ. ಗರಂ ಮಸಾಲ ಆದ ನಂತರ ಒಂದು ಈಟ ಚಾರ್ ಬಿಲ ಖಾರ ಹಾಕ್ಬೇಕ್ರಿ. ನೋಡ್ರಿ ಈಗ ಇಲ್ಲಿ ಎಷ್ಟು ಬರ್ತೈತಿ ಬಳ್ಳಾಗ ಅಷ್ಟ ತೊಗೊಂಡು ಎಲ್ಲ ಕಡೆ ಉದುರ್ಸಾಕತ್ತೀವ್ರಿ ಅದನ್ನು. ಇವು ನೋಡ್ರಿ ಈಗ ಇಲ್ಲಿ ಕರಿ ಎಳ್ಳು ಅದಾವ್ರಿ. ಕರಿ ಎಳ್ಳು ಅವತ್ರನ್ನ ಹುರಿದು ಇಟ್ಕೊಂಡಿವ್ರಿ ಒಂದು ಸ್ವಲ್ಪ, ಅವನೊಂದು ಇಟ ಉದುರಿಸ್ಬೇಕ್ರಿ. ಕರಿ ಎಳ್ಳು ಆದ ನಂತರ ಇಲ್ಲಿ ಮಡ್ಕಿ ಕಾಳು ಉದುರ್ಸಾಕತ್ತೀವಿ ನೋಡ್ರಿ. ನೋಡ್ರಿ ಮಡ್ಕಿ ನೋಡ್ರಿ ಈಗ ಇಲ್ಲಿ ಒಂದು ಸೌತೆಕಾಯಿ ಹೆರಿ ಮನೇಲೆ ಹೆರದು ಇಟ್ಕೊಂಡಿದ್ದೀವಿ ರೀ. ನೋಡ್ರಿ ಈಗ ಈ ರೀತಿ ಸೌತೆಕಾಯಿ ಉದುರ್ಸಾಕತ್ತೀವಿ ರೀ ಅದನ್ನು ಹೆರ್ದಂಥದ್ದು. ಸೌತೆಕಾಯಿ ಉದುರಿಸಿದ್ದಿಂದ ಇಲ್ಲಿ ನೋಡ್ರಿ ಕಟ್ ಮಾಡಿಟ್ಟಂಥ ಉಳ್ಳಾಗಡ್ಡಿ ಸೇರ್ಸಾಕತ್ತೀವಿ ನೋಡ್ರಿ. ಈ ರೀತಿ ಸಣ್ಣಂಗೆ ಉಳ್ಳಾಗಡ್ಡಿ ಆದ ನಂತರ ಇಲ್ಲಿ ಈಗ ನೋಡ್ರಿ, ಟೊಮೆಟೊ ಹಾಕಾಕತ್ತೀವಿ ನೋಡ್ರಿ. ಭಾರಿ ಬೆಸ್ಟ್ ಹತ್ತತ್ರಿ. ಈ ಕಾಡಿ ಭಾಗಕ್ಕಂತೂ ನಾವು ತಿಂದಿರ್ಕಿಲ್ಲ, ಗೊತ್ತೂ ಇಲ್ರಿ. ಇದ ಪೈಲ ಸಲ ಮಾಡೀವ್ರಿ. ನೋಡ್ರಿ, ಈಗ ಈ ರೀತಿ ಒಂದು ಸ್ವಲ್ಪ ಕೊತ್ತಂಬರಿ ಉದುರಿಸ್ಬೇಕ್ರಿ ಮ್ಯಾಲ. ಕೊತ್ತಂಬರಿ ಆದ ನಂತರ ಇಲ್ಲಿ ಲಿಂಬು ಹೋಳು ಒಂದು ಸ್ವಲ್ಪ ಹಿಂಡ್ಬೇಕ್ರಿ, ಅಂದ್ರೆ ಭಾರಿ ಬೆಸ್ಟ್ ಹತ್ತೈತ್ರಿ ಅದು. ನೋಡ್ರಿ, ಈಗ ರೆಡಿ ಆಗ್ಯಾವ್ರಿ ಇಲ್ಲಿ. ಇದು ನೋಡಕ್ಕೆ ಎಷ್ಟು ಚಂದ ಆಗೈತ್ರಲ್ಲ, ಬಾಯಾಗ ತಿನ್ನಕ್ಕೆ ಅಷ್ಟ ಟೇಸ್ಟ್ ಆಗೈತ್ರಿ, ಮಸ್ತ್ ಆಗ್ಯಾವ್ರಿ. ನೋಡ್ರಿ, ಇಲ್ಲೇ ತೋರ್ಸಾಕತ್ತೀವಿ, ಎಷ್ಟು ದೊಡ್ಡ ಆಗ್ಯಾವ ಅನ್ನೋದು ತೋರ್ಸಾಕತ್ತೀವಿ ರೀ, ಎಷ್ಟು ತೆಳ್ಳಗೆ ಆಗ್ಯಾವ ಅನ್ನೋದು ತೋರ್ಸಾಕತ್ತೀವಿ ರೀ. ಹಿಂಗೆ ಎಲ್ಲ ಥರ ಹಾಕಿದ್ರೆ ಟೇಸ್ಟ್ ಆಕತ್ರಿ. ಮತ್ತಿದು ನೋಡ್ರಿ, ಈಗ ನಾವು ಮಾಡೋ ಅಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.